GK ನ್ಯೂಸ್ಗೆ ನಿಮಗೆಲ್ಲ ಸ್ವಾಗತ. ನಾನು ಅಬ್ದುಲ್ ಗಫರ್ ಖಾನ್. ಈ ದಿನದ ಪ್ರಮುಖ ಸುದ್ದಿಗಳು.
ಮೊದಲನೇ ಬಾರಿಗೆ ಪುರಸಭಾ ವತಿಯಿಂದ ಏನು ಮಹಾತ್ಮ ಗಾಂಧೀಜಿ ಹಾಗೂ ಲಾಲ್ ಬಹದ್ದೂರ್ ಶಾಸ್ತ್ರಿಯವರ ಜನ್ಮದಿನದ ಅಂಗವಾಗಿ ಹಗರಿಬೊಮ್ಮನಹಳ್ಳಿ ಜನತೆಗೆ ಮತ್ತು ಎಲ್ಲ ಪುರಸಭೆ ಉಪಾಧ್ಯಕ್ಷರು, ಸರ್ವ ಸದಸ್ಯರಿಗೂ, ಸಿಬ್ಬಂದಿ ವರ್ಗದವರಿಗೂ ಮೊದಲನೇದಾಗಿ ಶುಭಾಶಯಗಳನ್ನು ಕೋರ್ತೇನೆ. ಅದೇ ರೀತಿಯಾಗಿ ಮಹಾತ್ಮ ಗಾಂಧೀಜಿಯವರು ಪ್ರೀತಿಯ ಸಂಕೇತ, ಇಡೀ ಪ್ರೀತಿಯಿಂದನೇ ಇಡೀ ದೇಶವನ್ನು ಗೆದ್ದ ಮಹಾನ್ ಚೇತನ. ಅಹಿಂಸಾ ಮೂಲಕವಾಗಿ ಇಪ್ಪತ್ತೊಂದು ದಿವಸ ಉಪವಾಸ ಮಾಡಿ, ಏನು ಊಟ ಬಿಟ್ಟು ಫಲಾಹಾರ ಸೇವಿಸದೆ, ಬರೀ ಒಂದು ಗ್ಲಾಸು ಸ್ವಲ್ಪ ಶೇಂಗಾ ಬೀಜ, ಅದರಿಂದನೇ ಇಪ್ಪತ್ತೊಂದು ದಿವಸ ಉಪವಾಸ ಮಾಡಿ ದೇಶಕ್ಕೆ ಸ್ವಾತಂತ್ರ್ಯವನ್ನು ತಂದುಕೊಟ್ಟ ಮಹಾನ್ ಚೇತನ, ಚಿಂತಕ, ಪ್ರೀತಿ ಪ್ರೇಮಗಳ ಮೂಲಕವೇ ಇಡೀ ದೇಶವನ್ನೇ ಗೆದ್ದ ಮಹಾನ್ ಮಹಾತ್ಮ ಗಾಂಧೀಜಿ, ರಾಷ್ಟ್ರಪಿತ ಹಾಗೂ ಲಾಲ್ ಬಹದ್ದೂರ್ ಶಾಸ್ತ್ರಿಯವರು ಮಾಜಿ ಪ್ರಧಾನಿಗಳು, ಮಹಾನ್ ದೇಶ ಕಂಡ ಸೈನಿಕರಂತೆ ಇದ್ದ ಲಾಲ್ ಬಹದ್ದೂರ್ ಶಾಸ್ತ್ರಿಯವರು. ಈ ಇವರಿಬ್ಬರು ಕೊಟ್ಟ ಮಾರ್ಗದರ್ಶನದಲ್ಲಿ ನಾವೆಲ್ಲರೂ ಒಗ್ಗೂಡಿ ಪ್ರೀತಿಯಿಂದ ಜನತೆಗೆ ಒಳ್ಳೆಯ ಸಂದೇಶವನ್ನು ಸಾರೋಣ ಅಂತೇಳಿ ಹೇಳ್ತಾ ಇದ್ದೀನಿ.
ಮೇಡಮ್, ಇವತ್ತು ಹೊಸದಾಗಿ ನೂತನ ಸದಸ್ಯರಾಗಿ ಪುರಸಭೆಗೆ ಬಂದಿದ್ದೀರಾ, ಗಾಂಧಿ ಜಯಂತಿ ಆಚರಣೆ ಮಾಡ್ಕೊಂಡ್ರಿ, ಏನ್ ಅನಿಸ್ತಾ ಇದೆ ಮೇಡಮ್?
ಮೊಟ್ಟ ಮೊದಲಾಗಿ ಗಾಂಧಿ ಜಯಂತಿ ಆಚರಿಸಕ್ಕೆ ನಮಗೆ ತುಂಬಾ ಖುಷಿ ಅನಿಸ್ತಿದೆ.
ಎಸ್.
ಈ ಇಬ್ಬರು ಮಹಾನ್ ವ್ಯಕ್ತಿಗಳು ನಮ್ಮ ದೇಶದಲ್ಲಿ ಆ, ಜನಿಸಿದ್ದಾರೆ.
ಹ್ಮ್
ಒಬ್ರು ಅಹಿಂ ಮಹಾತ್ಮ ಗಾಂಧೀಜಿಯವರು ಅಹಿಂಸೆಯನ್ನೇ ಸತ್ಯವಾಗಿಸಿಕೊಂಡು ಸತ್ಯಮೇವ ಜಯತೆ ಎಂದು ಸಾರಿದರು.
ಹ್ಮ್
ಇನ್ನೊಬ್ರು ನಮ್ಮ ದೇಶ ಸದೃಢವಾಗಿರಲು ಆ, ಸೈನಿಕರು ಮತ್ತು ದೇ- ರೈತರು ಬೆನ್ನ ದೇಶದ ಬೆನ್ನೆಲುಬು ಅಂತ ಹೇಳಿ ಸಾರಿದರು. ಇಷ್ಟು ಹೇಳಿ ನನ್ನ ಮಾತು.
ಹ್ಮ್.
ಎಲ್ಲರಿಗೂ ಗಾಂಧಿ ಜಯಂತಿಯ, ಲಾಲ್ ಬಹದ್ದೂರ್ ಶಾಸ್ತ್ರಿಯ ಶುಭಾಶಯಗಳು.
ಶುಭಾಶಯಗಳು.
ಮಹಾತ್ಮ ಗಾಂಧೀಜಿ ಲಾಲ್ ಬಹದ್ದೂರ್ ಶಾಸ್ತ್ರಿಯವರ ಜನ್ಮದಿನವನ್ನು ಆಚರಿಸ್ತಾ ಇದ್ದಾರೆ.
ಹಾಂ ಹಾಂ
ನಮ್ಮ ನೂತನ ಅಧ್ಯಕ್ಷ ಅಧ್ಯಕ್ಷರು ಮತ್ತು ಉಪಾಧ್ಯಕ್ಷರು ಸಮ್ಮುಖದಲ್ಲಿ ನಮ್ಮದು ಈಗ ಬಾಡಿಯಾಗಿದೆ. ಎಲ್ಲ ಮೆಂಬರು, ಇಪ್ಪತ್ತ್ಮೂರು ವಾರ್ಡಿನ ಮೆಂಬರು ಕೂಡ ಸೇರಿಕೊಂಡು ಒಂದು ಈ ಕಾರ್ಯವನ್ನು ನಡೆಸ್ತಾ ಇದ್ದೀವಿ. ಇವತ್ತಿನ ಶುಭ ಸಂದರ್ಭದಲ್ಲಿ ಅದು ಗಾಂಧಿ ಹೇಗೆ ಸತ್ಯಮೇವ ಜಯತೆ ಅಂತ ಹೇಳಿದ್ರು, ನಮ್ಮ ಮೆಂಬರುಗಳೆಲ್ಲ ಅದೇ ಒಂದು ದಾರಿಯಲ್ಲಿ ಹೋಗ್ಬೇಕಂತ ನಾನು ಇವತ್ತು ಅವ್ರು ಶಪಥ ಮಾಡಬೇಕು ಅಂತ ಕೇಳ್ತಾ ಇದ್ದೀನಿ.
ಆಯ್ತು.